ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಯುಗಾದಿ ಹಬ್ಬ ಅಂದ್ರೆ deep cleaning. ನೋಡಿ, ನಮ್ಮ ಹಾಸಿಗೆಯಲ್ಲಿ ಏನಾದ್ರೂ ಸಣ್ಣ, ಎಷ್ಟು ಸಣ್ಣದಂದ್ರೆ ಕಣಗಳು ಅಂತೀವಲ್ಲ, ಹಾಗೆ ಧೂಳಿರುತ್ತೆ. ಇದನ್ನ ನಾವು ಪ್ರತಿ ಒಂದು ವಾರ ಇಲ್ಲ ತಿಂಗ್ಳಿಗಾದ್ರೂ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀವಿ. ಇದಿರೋದ್ರಿಂದ ಇದನ್ನ ಉಪಯೋಗ ನಾನು ತಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತೀವಿ. ಆದ್ರೆ ಯುಗಾದಿ ಹಬ್ಬ ಅಂದ್ರೆ deep cleaning ಆಗ್ಲೇಬೇಕು. ನೋಡಿ ಸ್ನೇಹಿತರೆ, ಇದನ್ನ ನಾವು ಗಬ್ಗಿಡ ಅನ್ಕೊಳ್ತೀವಿ. ಮತ್ತೆ ಇದು ಗಬ್ಗಿಡ ಅಂತ ಕೆಲವ್ರು ಅನ್ಕೊಂಡು ಬಿಸಾಕಿದ್ರು ನಮ್ಮ ಸ್ನೇಹಿತರು. ಆದ್ರೆ ಇದನ್ನ ನಾನು ಬೆಳೆಸಿರೋದೇ ಒಂದು ಮೆಡಿಸನ್ ಮಾಡ್ಲಿಕ್ಕೆ. ಇದು ಹಳೆ ಕಾಲದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಈಗಿನವರಿಗೆ ಗೊತ್ತಿದೆಯಾ ಏನೋ ಗೊತ್ತಿಲ್ಲ ಸ್ನೇಹಿತರೆ. ನಮ್ಮ ಊರಲ್ಲೆಲ್ಲ ಹೆಚ್ಚಿಗೆ ಹಾಕ್ತಾ ಇದ್ರು. ಮತ್ತೆ ದೇವ್ರಿಗೆಲ್ಲ ಮುಡಿಸ್ತೀವಿ ನಾವು. ಇಲ್ಲಿ ಕೆಲವರು ಅಯ್ಯೋ ಅದೇನೋ 5 ನಿಮಿಷಕ್ಕೆಲ್ಲ ಒಣಗೋಗ್ಬಿಡುತ್ತೆ, ಆ ಗಿಡನ ನಾವು ಬಿಸಾಕ್ಬಿಡ್ತೀವಿ, ನನ್ಗೆ ಇಷ್ಟ ಇಲ್ಲ, ನೀವ್ಯಾಕೆ ಹಾಕಿದೀರಾ ಅಂತ ಎಷ್ಟೋ ಸಲ ಹೇಳ್ತಾ ಇದ್ರು. ಆದ್ರೆ ಇದು ಮಾರ್ಕೆಟ್ ಅಲ್ಲಿ ಒಳ್ಳೆ ಬೇಡಿಕೆ ಇದೆ ಸ್ನೇಹಿತರೆ. ಇದು ನಮ್ಮ ಏನಾದ್ರೂನು ಕೈ ತುರಿಕೆ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಅದಕ್ಕೆ ಮೆಡಿಸನ್ ಮಾಡಿ ಹಾಕ್ತಾ ಇದ್ರು. ಆಮೇಲೆ ಇದನ್ನ ಮತ್ತೆ ಬ್ಯೂಟಿಗಂತೂ ಅಂದ್ರೆ ನಮ್ಗೆ ಯಾವ್ದಾದ್ರೂನು ಸಣ್ಣ ಪುಟ್ಟ ಹಳೆ ಕಲೆಗಳು ಇರುತ್ತೆ ಅಲ್ವಾ, ಅದಕ್ಕೆಲ್ಲದಕ್ಕೂ, ಮತ್ತೆ ಜಾಯಿಂಟ್ ಪೇನ್ಗಾಗ್ಲಿ, ಹೀಗೆ ಮೂಳೆ ಏನಾದ್ರೂ ನೋವಿರುತ್ತೆ, ಈ ಕಾಲಾಗ್ಲಿ ಊದ್ಕೊಂಡಿರುತ್ತೆ, ಕಾಲಲ್ಲಂದ್ರೆ ಮೂಳೆ ಮಧ್ಯದಲ್ಲಿ ಊದಿರುತ್ತಲ್ಲ, ಪ್ರತಿಯೊಂದು ನರ ದೌರ್ಬಲ್ಯ ಆಗಿರ್ಲಿ, ಮೂಳೆ ಸೌದಿರೋದಾಗ್ಲಿ, ಮೂಳೆ ಮುರ್ಕೊಂಡಿರೋದಕ್ಕಾಗ್ಲಿ, ಕಿಡ್ನಿಗಾಗ್ಲಿ, ಹೀಗೆ ಹಲವಾರು ರೀತಿಯಲ್ಲಿ ಈ ಗಿಡ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಯಾವಾಗ್ಲೇ ಆಗ್ಲಿ ಎಲ್ಲೇ ಸಿಕ್ಕಿದ್ರು ದಯವಿಟ್ಟು ಬಿಡಬೇಡಿ. ಇದು ಚಿನ್ನದ ಬೆಲೆಗೆ ಅಂತ ಹೆಚ್ಚು ಸ್ನೇಹಿತರೆ. ಚಿನ್ನದ ಬೆಲೆಗೆ ಅಂದ್ರೆ ಎಷ್ಟೋ ಜನಕ್ಕೆ ಈ ಗಿಡದ ಉಪಯೋಗನೇ ಗೊತ್ತಿಲ್ಲ ಸ್ನೇಹಿತರೆ. ಇದು ಏನಂದ್ರೆ ಚೆನ್ನಾಗಿ ಒಣಗಿಸ್ಬಿಟ್ಟು ಮನೆಯಲ್ಲಿ ಸೊಳ್ಳೆ, ಕ್ರಿಮಿ ಕೀಟಗಳು ಏನಾದ್ರೂ ಇದ್ರೂ ಹೋಗುತ್ತೆ. ಮತ್ತೆ ಮಾರ್ಕೆಟ್ ಅಲ್ಲಿ ಇದನ್ನ ಏನೋ ಮೆಡಿಸನ್ ಎಲ್ಲ ಮಾಡಿ ಮಾರಾಟ ಮಾಡ್ತಾರೆ. ಆದ್ರೆ ಆಯುರ್ವೇದಿಕ್ ಅಲ್ಲಿ ಗೊತ್ತಿರೋ ಅಂತ ವಿಷಯ ಮಾತ್ರ ನಾನು ಹೇಳಬಲ್ಲೆ. ಆದ್ರೆ ಇದು ಬೇಡಿಕೆ ಅಂತೂ ತುಂಬಾನೇ ಇದೆ. ಇದನ್ನ ಕುದಿಸ್ಬಿಟ್ಟುನು, ಈ ಸೊಪ್ಪನ್ನ ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ನೀರ್ ಕುಡಿಬಹುದಂತೆ. ಮತ್ತೆ ಇದನ್ನ ಊದ್ಗಡ್ಡಿ ತರ ಮಾಡ್ತಾರೆ. ಆಮೇಲೆ ಶ್ವಾಸಕೋಶಗಳು ಶುದ್ಧ ಆಗುತ್ತೆ. ಆಮೇಲೆ ಇದು ಯಾವ್ದಾದೋ ಸೊಪ್ಪು ಅಂತ ತಿಳ್ಕೊಬೇಡಿ ಸ್ನೇಹಿತರೆ, ಹಿಂದೆ ವೈಟ್ ಆಗಿರುತ್ತೆ ಸ್ನೇಹಿತರೆ, ಅದನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ. ಆಮೇಲೆ ಕಾಲು ಪಾದಗಳೆಲ್ಲ ಊತ ಆಗಿರೋದು, ಜಾಯಿಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಈಗ ನಡೀತಾ ಇರ್ತೀವಿ, ಒಂಥರ ಹಿಡ್ಕೊಳಂಗಾಗಿರುತ್ತೆ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಇದನ್ನ ಮೆಡಿಸನ್ ಮಾಡ್ಕೊಂಡು ಬಳಸ್ಕೋಬೇಕು. ಇದ್ರ ಉಪಯೋಗ ಇನ್ನೂ ಬೇಕಾದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ.